ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತಿನ Naina dena ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ವಿಶ್ವ ಮತ್ತು ಅವರಮ್ಮ ಅವ್ರ ತಂಗಿ ಎಲ್ಲ ವೇದನಿಗೆ ಗೊತ್ತಿಲ್ದಂಗೆ ಏನೋ ಗೊತ್ತಿಲ್ಲದೇ ಬಂದುಬಿಟ್ಟಿರ್ತಾರೆ. ಎಂಗೇಜ್ಮೆಂಟ್ ಇಟ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಆವಾಗ ಅವರಮ್ಮ ಮತ್ತು ಸೌಂದರ್ಯ ಎಲ್ಲರೂ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಅವ್ರು ಏನು ಇವ್ರು ಹಿಂಗೆ ಬಂದುಬಿಟ್ಟಿದ್ದಾರೆ ಅಂತ. ಅವರಪ್ಪನಿಗೆ ಬರ್ತೀನಿ ಅಂತ ಮುಂಚೆನೇ ಹೇಳಿರ್ತಾರೆ, ಆದರೆ ಎಂಗೇಜ್ಮೆಂಟ್ ಅಂತ ಹೇಳಿರೋದಿಲ್ಲ. ಇಲ್ಲ ಇವತ್ತು ಚಲೋ ದಿನ ಇದೆ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ವೇದನ್ಗೆ ಹೋಗಿ ಸೌಂದರ್ಯ ಹೇಳ್ತಾಳೆ, ನೋಡು ರೆಡಿಯಾಗು, ವಿಶ್ವ ತುಂಬ ಒಳ್ಳೆಯವನು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೆಕ್ಸ್ಟ್ ಸೀನಲ್ಲಿ ಬಂದ ತಕ್ಷಣ ಅವರೆಲ್ಲ ರೆಡಿ ಆಗಿಬಿಟ್ಟು ಅವರಪ್ಪ ಅವ್ರು ಮಾತಾಡ್ಸ್ಕೊಂಡು ನಿಂತ್ಕೊಂಡಿರ್ತಾರೆ. ಸೌಂದರ್ಯ ಕೇಳ್ತಾಳೆ ವೇದನ್ಗೆ, ನೀ ಯಾರನ್ನಾದರೂ ಇಷ್ಟಪಟ್ಟಿದ್ಯಾ ಅಂತ. ಈ ಯಾಕಕ್ಕ ನಿನಗೆ ಗೊತ್ತಿಲ್ವಾ, ನಾನು ಇಲ್ಲೇ ಇರ್ತೀಯಲ್ಲ ಯಾವಾಗಲೂ, ಹಾಗಾದರೆ ಸೀರೆ ಉಟ್ಕೊಂಡು ರೆಡಿಯಾಗು ನೀನು ವೇದ ಅಂತ ಹೇಳ್ತಾಳೆ ಅವ್ರ ಅಕ್ಕ ಸೌಂದರ್ಯ. ಇಲ್ಲ ಆಗೋಕ್ಕಾಗಲ್ಲ, ಅಮ್ಮನ್ನೆಲ್ಲ ಬಿಟ್ಟು ಅಮ್ಮನಿಗೆ ಯಾರು ದುಡ್ದಾಕ್ತಾರೆ ಅಂತ. ಇಲ್ಲ ವೇದ, ನಿನಗಾಗಿ ಅವನು ಊರನ್ನೇ ಬಿಟ್ಟು ಹೋಗ್ತಾ ಇದ್ದಾನೆ ಅಂತೇಳಿ ಅವ್ರ ಅಮ್ಮ ಹೇಳ್ತಾ ಇರ್ತಾಳೆ. ಏನು ಊರು ಬಿಟ್ಟು ಹೋಗೋದ, ಊರು ಬಿಟ್ಟು ಹೋದರೆ ನಾನು ಮದುವೆನೇ ಆಗಲ್ಲ, ಬೇರೆ ಹುಡ್ಗನ ಮದುವೆ ಆಗ್ತೀನಿ, ವಿಶ್ವನಲ್ಲಿ ಏನು ಕಮ್ಮಿ ಆಗಿದೆ ಅಂತ ನೀ ಬೇರೆ ಹುಡ್ಗನ ಅಂತ ಇದೀಯಾ ಅಂತ ಹೇಳ್ತಾಳೆ ಅವರಮ್ಮ. ಅದೇನು ಗೊತ್ತಿಲ್ಲ ಅಮ್ಮ ನನಗೆ, ನೀನೇ ರೆಡಿ ಆಗು ಅಂತೇಳ್ಬಿಟ್ಟು ಸೀರೆ ಕೊಟ್ಟು ಹೊರ್ಟೋಗ್ತಾರೆ. ಇಲ್ಲಿ ವೇದಾರ ಚಿಕ್ಕಮ್ಮ ನಿಂತ್ಕೊಂಡು ನೋಡ್ತಾ, ಈ ವಿಶ್ವ ಬಂದಿದ್ದು ಏನಾದರೂ ಮಾಡಬೇಕು ನೋಡು ಅಂತ ಹೇಳ್ಬಿಟ್ಟು ಕೆಚ್ಚಾಗ್ತಾ ಇರ್ತಾಳೆ. ಆವಾಗ ವಿಶ್ವ ನಿಂತ್ಕೊಳ್ಳಿ ಅಂತೇಳಿ, ಇಲ್ಲ ಇಲ್ಲ ಬಡ್ಡಿ ಹಣ ಬರಬೇಕಿತ್ತಲ್ಲ ನನಗೆ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾಳೆ. ಅವಾಗೆ ವಿಶ್ವ ನಿಂತ್ಕೊಳ್ಳಿ, ಒಂದು ಸ್ವಲ್ಪ ಮಾತಾಡೋದಿದೆ ನಿಮ್ಮ ಹತ್ರ, ನೀವೇನು ಮಾತಾಡೋದು ಬೇಡ, ಸುಮ್ಮನಿರಿ ನೀವು ಅಷ್ಟೇ ಸಾಕು ಅಂತೇಳಿ ಹೊರಟೋಗ್ತಾ. ಅಷ್ಟೊತ್ತಿಗೆ ವೇದಾನ್ ರೆಡಿ ಮಾಡಿ ಸೌಂದರ್ಯ ಕರ್ಕೊಂಬರ್ತಾಳೆ. ಕರ್ಕೊಂಡು ಬಂದ ತಕ್ಷಣ ಜ್ಯೂಸ್ ಕೊಡು ಇದನ್ನು ಅಂತೇಳಿ ಅವ್ರ ಅಮ್ಮ ಕೊಡ್ತಾಳೆ. ಅವ್ರ ಕೈಯಲ್ಲಿ ಜ್ಯೂಸ್ ಕೊಟ್ಬಿಟ್ಟು ಮೂರು ಜನಕ್ಕೂ, ವಿಶ್ವರಮ್ಮ ಮತ್ತು ಅವ್ರ ತಂಗಿ ವಿಶ್ವನಿಗೆ ಮೂರೇ ಜನಕ್ಕೆ ವೇದ ಜ್ಯೂಸ್ ಕೊಡ್ತಾಳೆ. ಆವಾಗ ಅವ್ರ ಚಿಕ್ಕಮ್ಮ ಹೇಳಿ, ಎಂಥದ್ದು ಮಾರಾಯ್ತಿ ಇದು, ಮೂರೇ ಗ್ಲಾಸ ನೀವು ಜ್ಯೂಸ್ ತೊಗೊಂಡು ಎಂಥ ಮನೆ ಇದನ್ನು ಮಾಡ್ತಾಯಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಮ್ಮ ಬೈತಾರೆ ಇರ್ತಾರೆ. ನೀವು ಸೋ ಮನಿ ಇರೋ ಗರ್ಲ ನೋಡಬೇಕಿತ್ತು, ಈ ಥರ ಎಲ್ಲ ಜನನ ನೋಡಬಾರ್ದಿತ್ತು ಅಂಥೇಳಿ ವಿಶ್ವರಮ್ಮನಿಗೆ ಹೇಳ್ತಾ ಇರ್ತಾಳೆ ವೇದಾರ್ ಚಿಕ್ಕಮ್ಮ. ಅವಾಗ ನಾವು ದುಡ್ಡನ್ನು ನೋಡ್ತಾ ಇಲ್ಲ, ಹುಡುಗಿ ಮನಸ್ಸನ್ನು ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ವೇದ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಇದೇ ಇವತ್ತಿನ ಸಂಚಿಕೆ ಆಗಿತ್ತು. Thank you for watching.